ಸಚಿವ ಪ್ರಿಯಾಂಕ್ ಖರ್ಗೆ ನಿವಾಸದ ಮುಂದೆ ಧರಣಿ ನಡೆಸುವುದಾಗಿ ಗ್ರಾಮ ಪಂಚಾಯಿತಿ ನೌಕರರು ತಿಳಿಸಿದ್ದಾರೆ. ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದ ಸಚಿವರು ಯಾವುದೇ ಬೇಡಿಕೆಗಳನ್ನು ಈಡೇರಿಸದ ಹಿನ್ನೆಲೆ ಅಕ್ಟೋಬರ್ 1ರಂದು ಪ್ರಿಯಾಂಕ್ ಖರ್ಗೆ ನಿವಾಸದ ಮುಂದೆ ಧರಣಿ ನಡೆಸುವುದಾಗಿ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಪ್ರದೀಪ್ ತಿಳಿಸಿದ್ದಾರೆ.
ಈ ಹಿಂದೆ 23, 24ರಲ್ಲಿ ಚಳುವಳಿ ನಡೆಸಿದಂಥ ವಿಚಾರವಾಗಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತಕ್ಕಂಥದ್ದನ್ನ ಸಚಿವರು ಹೇಳಿದ್ದು ಕೂಡ ಇದುವರೆಗೂ ಕೂಡ ಯಾವುದೇ ಬೇಡಿಕೆಗಳನ್ನ ಈಡೇರಿಸ್ತಾ ಇರೋದ್ರಿಂದ ನಾವು ಕಲಬುರಗಿಗೆ 1/10/2024ರಂದು ಅವರ ಸ್ವಗ್ರಾಮಕ್ಕೇ ಮುತ್ತಿಗೆ ಹಾಕಲಿಕ್ಕೆ ಹೊರಟಿದ್ದೀವಿ. ಆ ಭಾಗವಾಗಿ ನಮ್ಮ ರಾಮನಗರ ಜಿಲ್ಲೆಯಿಂದ 1800 ನೌಕರು ಇದ್ದೀವಿ. ಆ 1800 ನೌಕರದಾರರು ಕೂಡ ಭಾಗವಹಿಸ್ತಾ ಇದ್ದೀವಿ.
ಸರ್, ಜುಲೈ 23 ಮತ್ತು 24ನೇ ತಾರೀಕು ನಾವು ರಾಜ್ಯ ಸಮಿತಿಯ ಮೇರೆಗೆ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಒಂದು ಹೋರಾಟನ ಹಮ್ಮಿಕೊಂಡಿದ್ದು. ಆ ಹೋರಾಟದಲ್ಲಿ ನಮ್ಮ ಮಾನ್ಯ ಸಚಿವರು ಒಂದು ವಾರದ ಗಡುವನ್ನು ಕೊಡಿ, ನಾವು ಒಂದು ವಾರದ ಅಲ್ಲಿ ನಿಮ್ಮ ಬೇಡಿಕೆಗಳನ್ನ ನಾನು ಇತ್ಯರ್ಥಪಡಿಸ್ಕೊಡ್ತೀನಿ ಅಂತ ತಿಳಿಸಿದರು. ಒಂದು ವಾರ ಅಲ್ಲ, ಒಂದು ತಿಂಗಳಲ್ಲ, 2 ತಿಂಗಳು, 3 ತಿಂಗಳು ಆಗ್ತಿದೆ. ಇಲ್ಲಿವರೆಗೂ ನಮ್ಮ ಯಾವುದೇ ನೌಕರರ ಬೇಡಿಕೆಗಳನ್ನ ಇತ್ಯರ್ಥಪಡಿಸದೇ ಇರೋದ್ರಿಂದ ನಾವು ರಾಜ್ಯ ಸಮಿತಿಯ ಸೂಚನೆ ಮೇರೆಗೆ 1/10/2024ರಂದು ಕಲಬುರಗಿಯಲ್ಲಿ ಮಾನ್ಯ ಸಚಿವರ ಮನೆ ಮುಂದೆ ಧರಣಿಯನ್ನು ಕೂರ್ತಿದ್ದೀವಿ. ಈ 1/10/2024 ಒಳಗಡೆ ಏನಾರ ನಮಗೆ ಆದೇಶದ ಮೂಲಕ ನಮ್ಮ ಬೇಡಿಕೆಗಳು ಈಡೇರಿದ್ರೆ ನಾವು ಈ ಒಂದು ಹೋರಾಟವನ್ನು ಹಿಂಪಡಿತೀವಿ. ಇಲ್ಲ ಅಂತ ಅಂದರೆ ನಮ್ಮ ರಾಮನಗರ ಜಿಲ್ಲೆಯಿಂದ ಎಲ್ಲ ನೌಕರರು ಕೂಡ ಒಂದು ಕಲಬುರಗಿಯಲ್ಲಿ ಧರಣಿಯಲ್ಲಿ ಪಾಲ್ಗೊಳ್ತೀವಿ. ಅದೇ ರೀತಿ ಅಲ್ಲೂ ಕೂಡ ಏನಾದರೂ ನಮ್ಮ ಬೇಡಿಕೆಗಳು ಇತ್ಯರ್ಥ ಆಗಲಿಲ್ಲ ಅಂದರೆ 23/10/2024ರಂದು ವಿಧಾನಸೌಧ ಚಲವನ್ನು ನಾವು ಕೂಡ ರಾಜ್ಯ ಸಮಿತಿಯ ಸೂಚನೆ ಮೇರೆಗೆ ಹಮ್ಮಿಕೊಂಡಿದ್ದೀವಿ ಸರ್. ಒಂದು ದಿನ ಸರ್, 1/10/2024 ಒಂದು ದಿನ, ಅವತ್ತು ಒಳಗಡೆ ಆದೇಶ ಬಂದರೆ ಅವತ್ತು ಕೂಡ ಹಿಂಪಡಿತೀವಿ. ಇಲ್ಲ ಅಂದರೆ ಅವತ್ತೊಂದು ದಿನ ಧರಣಿ ಇರುತ್ತೆ. ಅಲ್ಲಿ ಇತ್ಯರ್ಥ ಆಗಲಿಲ್ಲ ಅಂದರೆ 23ಕ್ಕೆ ವಿಧಾನಸೌಧ ಛಲ ಇದೆ ಸರ್. ನನ್ನ ಹೆಸರು ಜೈಲಿಂಗು, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.